ಕಳೆದ ಶುಕ್ರವಾರ ಬೆಳ್ಳಂಬೆಳಗ್ಗೆ ಬೆಂಗಳೂರಿನ ಕೆಆರ್ಪುರದ ಭೀಮಯ್ಯ ಲೇಔಟ್ನಲ್ಲಿ ಹದಿನಾರು ವರ್ಷದ ಅಪ್ರಾಪ್ತ ಬಾಲಕನೊಬ್ಬ ತಾಯಿಯನ್ನ ರಾಡ್ನಿಂದ ಹೊಡೆದು ಭೀಕರವಾಗಿ ಕೊಲೆ ಮಾಡಿ police ಠಾಣೆಗೆ ಬಂದು ಸರೆಂಡರ್ ಆಗಿದ್ದ ವಿಚಾರ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತ್ತು. ತಾಯಿಯನ್ನ ಕೊಲೆ ಮಾಡಿ ಮಗನೇ ಬಂದು ನಾನು ತಾಯಿಯನ್ನ ಸಾಯಿಸಿದ್ದೀನಿ ಅಂತ ಪೊಲೀಸರ ಬಳಿ ಯಾವ ಭಯವೂ ಇಲ್ಲದೆ ಹೇಳ್ಕೊಳ್ತಾನೆ. ಈ ಪ್ರಕರಣ ಭಾರಿ ಸದ್ದು ಮಾಡಿತ್ತು. ಕಳೆದ ಗುರುವಾರ ಸಂಜೆ ಮುಳುಬಾಗಿಲಿನಲ್ಲಿ ಡಿಪ್ಲೊಮೊ ವ್ಯಾಸಂಗ ಮಾಡ್ತಾ ಇದ್ದ ಮಗ ಕೆಆರ್ಪುರದ ಭೀಮಾ ಲೇಔಟ್ನಲ್ಲಿರೋ ಮನೆಗೆ ಬಂದಿದ್ನಂತೆ. ರಾತ್ರಿ ತಾಯಿ ಹಾಗೂ ಮಗನ ಮಧ್ಯೆ ಜಗಳ ನಡೆದಿದ್ದು, ತಾಯಿ ಮೇಲಿನ ಕೋಪಕ್ಕೆ ಮಗ ಊಟ ಮಾಡದೆ ಹಾಗೆ ಮಲಗಿದ್ದಾನೆ. ಮಗನ ಮೇಲಿನ ಕೋಪದಿಂದ ಅಸಮಾಧಾನಗೊಂಡಿದ್ದ ತಾಯಿ ಕೂಡ ಕೋಪದಲ್ಲೇ ನಿದ್ದೆಗೆ ಜಾರಿದ್ಲಂತೆ. ಮರುದಿನ ಬೆಳಿಗ್ಗೆ ಇನ್ನೇನು ಕಾಲೇಜಿಗೆ ಹೋಗೋದಕ್ಕೆ ರೆಡಿಯಾಗಿದ್ದ ಮಗ ತಾಯಿಗೆ ಅಮ್ಮ ಊಟ ಬಡಿಸು ಅಂತ ಕೇಳಿದ್ದಾನೆ. ರಾತ್ರಿ ಜಗಳದಿಂದ ಕೋಪಗೊಂಡಿದ್ದ ತಾಯಿ ಮಲಗಿದ್ದಲ್ಲಿಯೇ ನಾನು ತಿಂಡಿ ಮಾಡಿಲ್ಲ, ಬೇಕಾದ್ರೆ ನೀನೇ ಮಾಡ್ಕೊಂಡು ತಿನ್ನು ಅಂತ ಮಗನಿಗೆ ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾಳಂತೆ. ಈ ವೇಳೆ ಮತ್ತೆ ತಾಯಿ ಮಗನ ಮಧ್ಯೆ ಜಗಳ ಉಂಟಾಗಿ ಕೋಪದಿಂದ ನಾನೇ ತನ್ನ ತಾಯಿಯನ್ನ ರಾಡ್ನಿಂದ ತಲೆಗೊಡೆದು ಸಾಯಿಸಿದೆ ಅಂತ ಹೇಳಿ ಮಗ ನೇರವಾಗಿ police ಠಾಣೆಗೆ ಬಂದು ಸರೆಂಡರ್ ಆಗ್ತಾನೆ. ಮೂಲತಃ ಮುಳಬಾಗಿಲು ಮೂಲದ ಕೊಲೆಯಾಗಿರೋ ನೇತ್ರಾವತಿ ಕುಟುಂಬ ಕಳೆದ ಮೂವತ್ತು ವರ್ಷದಿಂದ ಭೀಮಯ್ಯ ಲೇಔಟ್ನಲ್ಲಿ ವಾಸಿಸ್ತಾ ಇತ್ತು. ಈ ದುರಂತ ಘಟನೆ ನಡೆಯೋ ವೇಳೆ ನೇತ್ರ ಅವರ ಗಂಡ ಚಂದ್ರ ಮುಳಬಾಗಿಲಿನ ತೋಟಕ್ಕೆ ಹೋಗಿದ್ರಂತೆ. ಊಟ ಮಾಡಿಲ್ಲ ಅನ್ನೋ ವಿಚಾರಕ್ಕೆ ತಾಯಿ ಮಗನ ನಡುವೆ ಜಗಳ ಶುರುವಾಗಿದ್ದು, ರಾಡ್ನಿಂದ ಹಲ್ಲೆ ನಡೆಸಿ ತಾಯಿಯನ್ನ ಮಗ ಕೊಲೆ ಮಾಡಿದ್ದಾನೆ. ಯಾಕಪ್ಪ ಕೊಲೆ ಮಾಡಿದೆ ಅಂತ ಕೇಳಿದ್ರೆ, ನನ್ನ ತಾಯಿ ತಿಂಡಿ ಮಾಡಿಕೊಟ್ಟಿಲ್ಲ, ಆ ಕಾರಣಕ್ಕೆ ನಾನು ಕೊಲೆ ಮಾಡಿದ್ದೀನಿ ಅಂತ ಕಾರಣ ಕೊಡ್ತಾನೆ. ಒಂದೆಡೆ ಈ ಹುಡುಗ ಅಪ್ರಾಪ್ತ ಬಾಲಕನಾಗಿರೋ ಕಾರಣ ಪೊಲೀಸರು ಕೂಡ ಇದೇ ಸತ್ಯ ಅಂತ ಅಂದ್ಕೊಂಡು ಮಗನನ್ನ ವಶಕ್ಕೆ ಪಡೆದು ತನಿಖೆ ಮುಂದುವರಿಸ್ತಾರೆ.
ಇದು ಬೆಳಗಿನ ಜಾವ ಏಳರಿಂದ ಎಂಟು ಮೂವತ್ತು ಸಮಯದ ಒಳಗೆ ನೇತ್ರಾ ನಲವತ್ತು ವಯಸ್ಸು ಅವರಿಗೆ ಅವನ ಮಗ ರಾಡಿಂದ ತಲೆಗೆ ಹಲ್ಲೆ ಮಾಡಿ ಕೊಲೆಗೈದಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಕೆ ಆರ್ ಪುರ police ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ವಿ. ತನಿಖೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ತನಿಖೆ ವಿವರವನ್ನು ತಿಳಿಸಲಾಗುತ್ತೆ.
ಸರ್, ಮಹಿಳೆ ಯಾರು, ಏನು ಕೆಲಸ ಮಾಡ್ತಾಯಿದ್ರು?
ಸಿ ಇವರು ಮುಳಬಾಗಿಲದವರು ಮೂಲತಃ ಚಂದ್ರ ವ್ಯವಸಾಯ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಇಬ್ಬರು ಮಕ್ಕಳು, ಇನ್ನೊಬ್ಬ ಮಗಳು ಔಟ್ ಆಫ್ ಇಂಡಿಯಾ ಅಲ್ಲಿ ಓದ್ತಾ ಇದ್ದಾರೆ, ಅದರ ವಿವರಣೆಯನ್ನು ಪಡಿತಾ ಇದ್ದಾರೆ.
ಅಣ್ಣ ಸ್ವಲ್ಪ ಅಪ್ ಅಪ್.
ಸೊ ಸದ್ಯಕ್ಕೆ ಅವ್ರಿಗೆ ಅಜ್ಜನೂ ಇದ್ದಾರೆ, ಪಕ್ಕದ ಇದರಲ್ಲೇ ಇದ್ದಾರೆ. ಸೊ ಅವ್ರಿಗೆ ಬಾಡಿಗೆಯನ್ನು ಕೊಟ್ಟಿದ್ದಾರೆ. ಸುಮಾರು ಒಂದು ಹತ್ತು ಮನೆಗಳು ಇಲ್ಲಿ ಬಾಡಿಗೆಯಲ್ಲಿ ಇದ್ದಾರೆ, ಬೇರೆ ಬೇರೆ ಜನ. ತನಿಖೆ ಮಾಡಿದ್ಮೇಲೆ ಮುಂದಿನ ವಿವರ.
ಇವಿಷ್ಟು ಕೆಆರ್ ಪುರದಲ್ಲಿ ಮಗನಿಂದಲೇ ತಾಯಿಯ ಕೊಲೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆವತ್ತು ನಡೆದಿದ್ದ ಬೆಳವಣಿಗೆಗಳು. ಆದ್ರೆ ಈ ಕಹಾನಿಗೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಈ ಕೊಲೆ ಪ್ರಕರಣ ಟ್ವಿಸ್ಟ್ ಮಾತ್ರ ಭಯಂಕರವಾಗಿದೆ. ಇವತ್ತು ಕಾನೂನಿನ ದುರ್ಬಳಕೆ ಅದ್ಯಾವ ನಮೂನೆಯಲ್ಲಿ ಆಗ್ತಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಅಸಲಿಗೆ ಮಗ ತಾಯಿಯನ್ನ ಕೊಂದೇ ಇಲ್ಲ, ಇಲ್ಲಿ ಕೊಲೆ ಮಾಡಿದ್ದು ನೇತ್ರಾಳ ಗಂಡ. ಅಂದ್ರೆ ಕೊಲೆ ಆರೋಪ ಎದುರಿಸ್ತಾ ಇದ್ದ ಮಗನ ತಂದೆ. ಹೆತ್ತವಳನ್ನೇ ಕೊಲೆ ಮಾಡಿಸಿ ತಂದೆಯನ್ನ ಮಗನೇ ಎಸ್ಕೇಪ್ ಆಗುವಂತ ಹೇಳಿ police ಠಾಣೆಗೆ ಬಂದು ತಾಯಿಯನ್ನ ನಾನೇ ಕೊಲೆ ಮಾಡಿದ್ದೀನಿ ಅಂತ ಸರೆಂಡರ್ ಆಗಿದ್ದಾನೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರಿಗೂ ಕೂಡ ತಿಂಡಿ ಕೊಡದಿರೋ ಕಾರಣಕ್ಕೆ ಈ ಕೊಲೆ ನಡೆದಿರ್ಲಿಕ್ಕಿಲ್ಲ ಅನ್ನೋ ಅನುಮಾನ ಬಂದಿರಬಹುದೇನೋ. ಪ್ರಕರಣದ ಬೆನ್ನು ಹತ್ತಿದ್ದ ಪೊಲೀಸರಿಗೆ ಇದೀಗ ಈ ಕೊಲೆಯ ನಿಜವಾದ ಕೊಲೆಗಾರ ಸಿಕ್ಕಿಬಿದ್ದಿದ್ದಾನೆ. ನೇತ್ರಾವತಿಯನ್ನ ಕೊಲೆ ಮಾಡೋದಕ್ಕೆ ಬಳಸಿರೋ ರಾಡ್ ಅನ್ನ ವಶಕ್ಕೆ ಪಡೆದಿದ್ದ ಪೊಲೀಸರು ರಾಡ್ ಮೇಲಿನ ಫಿಂಗರ್ ಪ್ರಿಂಟ್ ಎಫ್ ಎಸ್ ಎಲ್ಗೆ ಕಳುಹಿಸಿದ್ರು. ಈ ರಾಡ್ ಕೇವಲ ಮಗನ ಫಿಂಗರ್ ಪ್ರಿಂಟ್ ಮಾತ್ರ ಅಲ್ಲದೆ ಇನ್ನೊಂದು ಫಿಂಗರ್ ಪ್ರಿಂಟ್ ನ ಕ್ಲೂ ಅನ್ನ ಕೊಡುತ್ತೆ. ಆ ಕೊಲೆಯ ಹಿಂದೆ ಇನ್ನೊಬ್ಬ ಆರೋಪಿಯ ನೆರಳು ಇದೆ ಅನ್ನೋ ವಿಚಾರ ತಿಳಿತಿದ್ದಂತೆ ತನಿಖೆಯನ್ನ ಚುರುಕುಗೊಳಿಸಿದ್ದ ಪೊಲೀಸರಿಗೆ ಇದೀಗ ಆ ರಾಡ್ ಮೇಲಿನ ಫಿಂಗರ್ ಪ್ರಿಂಟ್ ತಂದೆ ಮಗನದ್ದು ಅನ್ನೋದು ಖಾತ್ರಿಯಾಗಿದೆ. ತಂದೆ ಮಗ ಸೇರಿ ನೇತ್ರಾವತಿಯನ್ನ ಕೊಲೆ ಮಾಡಿರೋದು ಕನ್ಫರ್ಮ್ ಆಗ್ತಿದ್ದಂತೆ ನೇತ್ರಾವತಿಯ ಗಂಡ ಚಂದ್ರಪ್ಪನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಿದಾಗ ಈ ಕೊಲೆಯ ರಹಸ್ಯ ಬಯಲಾಗಿದೆ.
ಬೆಳಗಿನ ಜಾವ ಮಗ ಒಬ್ಬನೇ ಇದ್ದರು, ಬಾಗಿಲು ಓಪನ್ ಮಾಡಿದಾಗ ಅಂತ ಹೇಳ್ತಾರೆ.
ಹಾಂ.
ಯಾಕಂದರೆ ಅಲ್ಲಿ ಮಾರ್ನಿಂಗೇ ತಂದೆ ವ್ಯವಸಾಯಕ್ಕೆ ಮುಳಬಾಗಿಲಿಗೆ ಹೋಗಿದ್ದರು.
ಹಾಂ.
ಈಗ ನಮ್ಮ ಪ್ರಿಲಿಮಿನರಿ ಮಾಹಿತಿ ಸಂಗ್ರಹ ಮಾಡ್ಕೊಂಡು ಇಷ್ಟು ಗೊತ್ತಾಗಿದೆ. ಸಂಪೂರ್ಣವಾದ ವಿವರವನ್ನು ತದನಂತರ
ಹುಡುಗ ಏನು ಮಾಡ್ತಿದ್ದ, ಏನು ಕೆಲಸ?
ಅವನು ಸದ್ಯಕ್ಕೆ ಅವನು ಡಿಪ್ಲೊಮಾ ಮಾಡ್ತಾ ಇದ್ದಾನಂತ ಮಾಹಿತಿ ತಿಳಿದು ಬಂದಿದೆ. ಬಟ್ ವಿವರವನ್ನು ನಾವು ಪಡಿಬೇಕು.
ಅರೆಸ್ಟ್ ಆಗಿದೆ ಸರ್, ಅರೆಸ್ಟ್ ಪ್ರೊಸೀಜರ್.
ಅಲ್ಲ, ಸದ್ಯಕ್ಕೆ ಈ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಎಲ್ಲ ಮುಂದೆ ವಿವರಣವಾದ ವಿವರಣ ಏನು ತನಿಖೆಯನ್ನು ಆದಮೇಲೆ ಅರೆಸ್ಟ್ ಆಗಿದ್ರ ಬಗ್ಗೆ ತಮಗೆ ತಿಳಿಸ್ತೀವಿ.
ಹೆಂಡತಿಯ ಅಕ್ರಮ ಸಂಬಂಧ ಮತ್ತು ಮಾದಕ ವ್ಯಸನಕ್ಕೆ ಬೇಸತ್ತು ಈ ಕೊಲೆ ಮಾಡಿರೋದಾಗಿ ನೇತ್ರಾವತಿ ಗಂಡ ಚಂದಪ್ಪ ಗೌಡ ಪೊಲೀಸರ ಮುಂದೆ ಹೇಳ್ಕೊಂಡಿದ್ದಾನೆ. ಭೀಕರವಾಗಿ ಕೊಲೆಯಾಗಿರೋ ನೇತ್ರಾವತಿ ಪರಪುರುಷನ ತೋಳ್ನಲ್ಲಿ ಮೈಮರೆತು ಕುಡಿತದ ಅಮಲ್ನಲ್ಲಿ ತಾನೊಬ್ಬ ವಿವಾಹಿತ ಮಹಿಳೆ ಅನ್ನೋ ಅರಿವಿಲ್ಲದೆ ಗಂಡ ಹಾಗೂ ಮಗನನ್ನೇ ಮರೆತು ಬಿಟ್ಟಿದ್ಲಂತೆ. ಒಮ್ಮೊಮ್ಮೆ ಮೂರು ದಿನ ಆದ್ರೂ ಮನೆ ಕಡೆ ಬರ್ತಾನೆ ಇರ್ಲಿಲ್ವಂತೆ. ಈ ಸಂದರ್ಭದಲ್ಲಿ ನಾನು ನನ್ನ ಮಗ ಉಪವಾಸ ಇರ್ತಾ ಇದ್ವಿ. ಈ ಬಗ್ಗೆ ಕೇಳಿದ್ರೆ ನಮ್ಮನ್ನೇ ದಬಾಯಿಸಿ ಬಾಯಿ ಮುಚ್ಚಿಸ್ತಾ ಇದ್ಲು. ಊರೆಲ್ಲ ಇವಳದ್ದೇ ವಿಚಾರ. ಹೀಗಾಗಿ ಮಗನ ಜೊತೆ ಸೇರಿ ಕೊಲೆ ಮಾಡೋದಕ್ಕೆ ನಿರ್ಧಾರ ಮಾಡಿದಿ ಅಂತ ಚಂದ್ರಪ್ಪ ಬಾಯಿ ಬಿಟ್ಟಿದ್ದಾನೆ. ತಂದೆ ಕೊಲೆ ಮಾಡಿದ್ರು ಈ ಕೊಲೆಯನ್ನ ಮಗ ತನ್ನ ಮೇಲೆ ಹಾಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದಕ್ಕೂ ಉತ್ತರ ಸಿಕ್ಕಿದೆ.
ಈ ಅಪ್ಪ ಮಗ ಮೊದಲೇ ನೇತ್ರಾಳನ್ನ ಕೊಲೆ ಮಾಡೋ ಯೋಜನೆಯನ್ನ ರೂಪಿಸಿಕೊಂಡಿದ್ರಂತೆ. ತಂದೆ ರಾಡ್ನಿಂದ ಹೊಡೆದ ಬಳಿಕ ಮಗನೂ ಒಂದೆರಡು ಏಟು ತಾಯಿ ತಲೆಗೆ ಹೊಡೆದಿದ್ದಾನೆ. ನೇತ್ರ ಸತ್ತಿರೋದು ಕನ್ಫರ್ಮ್ ಆದ ಬಳಿಕ ಮಗ ತಂದೆಯ ಬಳಿ ಪೊಲೀಸರಿಗೆ ಕೊಲೆ ಮಾಡಿದ್ ನಾನೇ ಅಂತ ಹೇಳ್ತೀನಿ ಅಂತ ಹೇಳಿದ್ದಾನೆ. ನನಗೆ ಇನ್ನೂ ವಯಸ್ಸಾಗಿಲ್ಲ, ನಾನ್ ಜೈಲಲ್ಲಿದ್ರೂ ನನಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾರೆ, ಹಾಗೆ ನನಗೆ ಶಿಕ್ಷೆ ಪ್ರಮಾಣ ಕೂಡ ತುಂಬಾ ಕಮ್ಮಿ ಇರುತ್ತೆ, ಅಷ್ಟರಲ್ಲಿ ನನ್ನ ವಿದ್ಯಾಭ್ಯಾಸನೂ ಮುಗಿದಿರುತ್ತೆ, ನಾನು ಜೈಲಿಂದ ಬರೋವಷ್ಟರಲ್ಲಿ ನೀನು ಚೆನ್ನಾಗಿ ದುಡಿದು ದುಡ್ಡು ಮಾಡು ಅಂತ ತಂದೆಯನ್ನ ಒಪ್ಪಿಸಿ ಕೊಲೆಯಾದ ಸ್ಥಳದಿಂದ ತಂದೆಯನ್ನ ಕಳುಹಿಸ್ತಾನೆ. ಅನಂತರ ಪೊಲೀಸರ ಬಳಿ ಬಂದು ತಾಯಿಯನ್ನ ತಾನೇ ಕೊಲೆ ಮಾಡಿದ್ದೀನಿ ಅಂತ ಸರೆಂಡರ್ ಆಗ್ತಾನೆ. ಆದ್ರೆ ಪೊಲೀಸರು ಇದೀಗ ಚಂದ್ರಪ್ಪನನ್ನ ವಶಕ್ಕೆ ಪಡೆದು ಮಗನೊಂದಿಗೆ ಅಪ್ಪನನ್ನ ಕೂಡ ಜೈಲುಗಟ್ಟಿದ್ದಾರೆ. ನೇತ್ರಾಳ ಸ್ವೇಚ್ಛಾಚಾರದ ಜೀವನಕ್ಕೆ ಆಕೆಯ ಕುಟುಂಬವೇ ಬಲಿಯಾಗಿದ್ದು ಮಾತ್ರ ದುರಂತ.